ಒಬ್ಬ ವ್ಯಕ್ತಿಗೆ ಅಪ್ರಮಾಣಿಕನಾಗಲು ಅವಕಾಶ ಇತ್ತು, ಆತ ಸುಳ್ಳುಗಾರನಾಗಲು ಅವಕಾಶವಿತ್ತು, ಭ್ರಷ್ಟಾಚಾರಿಯಾಗಲು ಅವಕಾಶ ಇತ್ತು. ಅದೆಲ್ಲ ಇದ್ದು ಭ್ರಷ್ಟ ವ್ಯವಸ್ಥೆಯ ಮಧ್ಯೆ, ಭ್ರಷ್ಟ ರಾಜಕಾರಣ ಮಧ್ಯೆ, ಭ್ರಷ್ಟ ಜನರ ಮಧ್ಯೆ ಇದೆ. ತನ್ನಲ್ಲಿರುವಂಥ ಸುತ್ತಮುತ್ತಲಿನ ವಾತಾವರಣದಲ್ಲಿ ಎರಡಂತಸ್ತಿನ ಮನೆ ಕಟ್ಟಿದ್ದಾರೆ, ಕಾರುಬಾರುಗಳಲ್ಲಿ ಸುತ್ತಾಡ್ತಾರೆ. ಒಂದವಧಿಗೆ, ಒಂದು ಅವಧಿ ಬಿಡಿ, ಒಂದು 2 ವರ್ಷದ ಅವಧಿಗೆ ಒಂದು ಜಿಲ್ಲಾ ಪಂಚಾಯತ್ ಇಲ್ಲದ್ರೆ ತಾಲೂಕು ಪಂಚಾಯತ್ ಇಲ್ಲದ್ರೆ ಗ್ರಾಮ ಪಂಚಾಯತ್ ಮೆಂಬರ್ ಆದವನು ಸಹ ಅದರಲ್ಲಿ ಬರುವಂಥ ಯಾವುದೆಲ್ಲ ರೀತಿಯ ಅನುಕೂಲಗಳನ್ನು ತನಗೆ ತನ್ನ ಬಳಕೆ ಮಾಡ್ತಾನೆ ಅಂತ ತಮಗೆಲ್ಲ ತಿಳಿದಿರುವಂಥ ವಿಚಾರ.
ಇವರು ಬಸ್ಸಲ್ಲಿ ಓಡಾಡುವ ಜನ ಅಂತ ನಾನು ಹೇಳ್ತೇನೆ. ಬಸ್ಸಲ್ಲಿ ಓಡಾಡ್ತಿದ್ರು ಇವರು, ಬಹುಶಃ ಬಸ್ಸನ್ನು ಕಾಯ್ತಾ ಇದ್ರೆ ಬಹುಶಃ ಬಸ್ನಷ್ಟು ಅಷ್ಟು ಹಣ ಇರಬೇಕು ಅವರಿಗೆ. ಇನ್ನೊಬ್ಬ ಬಂದು ನನಗೆ ಬಸ್ಸಲ್ಲಿ ಹೋಗ್ಲಿಕ್ಕೆ ಹಣ ಒಂದು ಕೊಟ್ಟು ಕೊಡಿ ಅಂತ ಹೇಳಿದ್ರೆ ಆ ಹಣವನ್ನು ಅವರಿಗೆ ಕೊಟ್ಟು ಇವ್ರು ನಡ್ಕೊಂಡು ಬಂದರು. ಅಂತ ಜನ ವಿಶ್ವನಾಥರವರು.
ನಾವು ಈ ಸನ್ಮಾನ ಬಹುಶಃ ನಾವು ಹೃದಯದಿಂದ ಮಾಡುವಂತ ಸನ್ಮಾನ, ಸುಮ್ಮನೆ ತೋರ್ಪಡಿಕೆಗೆ ಅಥವಾ ಬೂಟಾಟಿಕೆಗೆ ಮಾಡುವ ಸನ್ಮಾನ ಅಲ್ಲ. ಖಂಡಿತ ನಿಜಕ್ಕೂ ಇಂತಹ ಒಂದು ಸಮಾರಂಭದಲ್ಲಿ ಭಾರತ್ ಸೋಷಿಯಲ್ ಅಂಡ್ ವೆಲ್ಫೇರ್ ಟ್ರಸ್ಟ್ನವರು ಮಾಡುವಂತ ಸನ್ಮಾನ ಅಂದ್ರೆ ಇಂದಿನ ನಿಜಕ್ಕೂ ಒಂದು ಅರ್ಥಪೂರ್ಣ ಸನ್ಮಾನ.
ಬೇರೆ ಬೇರೆ ರೀತಿಯ ವಿಚಿತ್ರ ರೀತಿಯ ಕೆಲಸಗಳು ಸಿಗ್ತವೆ, ಯಾವುದನ್ನು ನಾವು ಆಗುದಿಲ್ಲ ಅಂತ ಹೇಳುವುದಿಲ್ಲ. ಅದು ನಮ್ಮ ಧರ್ಮ. ಅದನ್ನು ಇಟ್ಕೊಂಡು ನಾನು ಈ ಕೆಲಸವನ್ನು ಮಾಡಿದ್ದೇನೆ. ಅದಕ್ಕೆ ನೂರಲ್ ಅಮೀನ್ರವರು ನನ್ನನ್ನು ಗುರುತಿಸಿ ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ, ಚಿರಋಣಿಯಾಗಿದ್ದೇನೆ, ಆಭಾರಿಯಾಗಿದ್ದೇನೆ.
ವಿಶ್ವನಾಥರ ಒಂದು ಕಾರ್ಯಕ್ಷೇತ್ರ ಬರೇ ನಮ್ಮ ಬಜಾಲು ಕಂಕನಾಡಿ ಬಿ ಗ್ರಾಮಕ್ಕೆ ಸೀಮಿತವಾಗದೆ ಮಂಗಳೂರು ನಗರಕ್ಕೆ ಸಂಪೂರ್ಣವಾಗಿ ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಹರಡಬೇಕು. ಅವರಲ್ಲಿ ಒಬ್ಬ ಮಿನಿಸ್ಟರ್ ಮಾಡುವಂತ ಕೆಲಸ ಮಾಡುವಂತಹ ಒಂದು ಶಕ್ತಿ ಇದೆ.
ಇಂತಹ ಒಂದು ವ್ಯಕ್ತಿತ್ವಗಳ ನಡುವೆ ಇದ್ದು, ಈ ರಾಜಕಾರಣಿಗಳ ಮಧ್ಯೆ ಇದ್ದು, ತನಗೆ ಕಾರು ಬೇಡ, ತನಗೆ ಮನೆ ಬೇಡ, ತನಗೆ ಬಂಗಲೆ ಬೇಡ, ಒಂದು ಸ್ವಂತ ವಾಹನ ಸಹ ಇಲ್ಲದಂತಹ ವ್ಯಕ್ತಿ ಈ ನಮ್ಮ ಮುಂದೆ ಇದ್ದಾರೆ ಅಂತಂದ್ರೆ ಸನ್ಮಾನ್ಯ ಶ್ರೀ ವಿಶ್ವನಾಥರು.
ಒಳಿತು ಮಾಡು ಮನುಷ್ಯ, ನೀನಿರುವುದು 3 ದಿವಸ. ಒಳಿತು ಮಾಡು ಮನುಷ್ಯ, ನೀನಿರುವುದು 3 ದಿವಸ.